ಭೂಪಟದಲ್ಲಿ ಕೋಲಾರ ಜಿಲ್ಲೆ ಇದೆ. ಆ ಕೋಲಾರ ಜಿಲ್ಲೆಯಲ್ಲೂ ಮುಳುಬಾಗಿಲು ಕ್ಷೇತ್ರನೂ ಇದೆ. 224 ಕ್ಷೇತ್ರದಲ್ಲಿ ಮುಳುಬಾಗಿಲು ಕ್ಷೇತ್ರನೂ ಇದೆ. ಆದರೆ ಸರ್ಕಾರ ಮಾತ್ರ ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಆರು ಕ್ಷೇತ್ರದಲ್ಲಿ ನಾಲ್ಕು ಕ್ಷೇತ್ರಗಳಿಗೆ ಚಿನ್ನದ ಒಂದು ತುಪ್ಪ ಇರುವಂತಹ ಎಲ್ಲ ಅನುದಾನ ನೀಡ್ತಾ ಇದೆ. ಆದರೆ ಮುಳುಬಾಗಿಲು ಕ್ಷೇತ್ರ ಮತ್ತು ಶ್ರೀನಿವಾಸಪುರ ಕ್ಷೇತ್ರ ಮಾತ್ರ ಕಡೆಗಣಿಸೋದಕ್ಕೆ ಕಾರಣ ಏನು? ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಮುಳುಬಾಗಿಲು ಕ್ಷೇತ್ರವನ್ನು ಅನುದಾನದಲ್ಲಿ ಕಡೆಗಣಿಸಿರುವ ಕಾರಣ ಏನು? ಯಾಕೆ ಇಲ್ಲಿ ಜೆಡಿಎಸ್ ಶಾಸಕರು ಗೆದ್ದಿದ್ದಾರೆ? ಅವರು ಪ್ರಜಾಪ್ರಭುತ್ವದಲ್ಲಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಮತದಿಂದ, ಬಹುಮತದಿಂದ ಗೆದ್ದು ಇವತ್ತು ಸರ್ಕಾರ ಏನ್ ನಡೆಸ್ತಾ ಇದ್ದೀರಾ, ಆ ಸರ್ಕಾರ ವಿಧಾನಸೌಧದಲ್ಲೂ ಧ್ವನಿ ಎತ್ತುವ ಧ್ವನಿಗಾರರಾಗಿ ನಮ್ಮ ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಇವತ್ತು ಮುಳಬಾಗಿಲು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಮಾಡಬೇಕಂತೇಳಿ ದಿನದ 24 ಗಂಟೆ ಯಾವ ಇಲಾಖೆಯಲ್ಲಿ ಯಾವ ಅನುದಾನ ಎಷ್ಟು ಬೇಕು, ಯಾವ ಸಮಸ್ಯೆ ಇದೆ, ಅದನ್ನು ಕೂಲಂಕುಷವಾಗಿ ಪಟ್ಟಿ ಮಾಡುವ ಮುಖಾಂತರ ಸರ್ಕಾರ ಗಮನಕ್ಕೆ ತರ್ತಾ ಇದೆ. ಇವತ್ತು ಹದಗೆಟ್ಟಿರುವ ರಸ್ತೆಗಳು ಅದು ನೋಡ್ತೀರಾ? ಯಾಕಂದ್ರೆ ಇತ್ತೀಚೆಗೆ ಒಂದು ಏನೋ ಅಪಘಾತ ಆಯಿತು. ಅಪಘಾತ ಆದಾಗ ಐದು ಜನ ಬಡ ಕೂಲಿ ಕಾರ್ಮಿಕರು, ಅದಕ್ಕೇನು ಅನುದಾನದ ಕೊರತೆ ಇದೆ, ರಸ್ತೆಗಳು ಸಮರ್ಪಕವಾಗ್ತಾ ಇಲ್ಲ. ಇನ್ನು ಆ ಅಂಗನವಾಡಿ ಕೇಂದ್ರಗಳು ಸರ್, ಇನ್ನು ನೂರೊಂದಿದೆ. ನಾನು ಕೇಳ್ತಾ ಇರೋದೇನೆಂದ್ರೆ, ನಾಲ್ಕು ಕ್ಷೇತ್ರಗಳಲ್ಲಿ, ಕೋಲಾರ ಜಿಲ್ಲೆ ನಾಲ್ಕು ಕ್ಷೇತ್ರ ಎಲ್ಲ, ಬಂಗಾರಪೇಟೆ ಇರ್ಬೋದು, ಮಾಲೂರು ಇರ್ಬೋದು, ಕೆಜಿಎಫ್ ಇರ್ಬೋದು, ಕೋಲಾರಿಗೂ ಹೆಚ್ಚಿನ ಅನುದಾನವನ್ನು ಮುತುವರ್ಜಿ ವಹಿಸಿ ನೂರಾರು ಕೋಟಿ ಬಿಡುಗಡೆ ಮಾಡಿ ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ ಅಲ್ಲಿನ ಶಾಸಕರು. ಆದರೆ ನಮ್ಮ ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರು ಸರ್ಕಾರಕ್ಕೆ ಏನೋ ದ್ರೋಹ ಮಾಡಿದಾರ? ಹೌದು ಸ್ವಾಮಿ, ಅವರು ನಮ್ಮ ರಾಜ್ಯದ ಜೆಡಿಎಸ್ ಪಕ್ಷದಲ್ಲಿ ಗೆದ್ದಿದ್ದಾರೆ, ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಆದ್ರೆ ಅನುದಾನದ ತಾರತಮ್ಯ ಯಾಕೆ ಮಾಡ್ತಾ ಇದ್ದೀರಾ? ಅನುದಾನ ಕೊಡಬಾರ್ದು ಅಂತೇಳಿ ಎಲ್ಲಿನ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿದ್ದಾರಾ? ಇಲ್ಲ ಅಲ್ವಾ? ಯಾವುದೇ ಕಾರಣಕ್ಕೂ ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಅನುದಾನದ ಕೊರತೆ ಮಾಡಿ ಅನುದಾನವನ್ನು ನೀಡದೆ ಮೂರ್ನಾಲ್ಕು ಕ್ಷೇತ್ರಗಳ ತಮ್ಮ ಕಾಂಗ್ರೆಸ್ ಶಾಸಕರಿರುವ ಹೆಚ್ಚಿನ ಅನುದಾನವನ್ನು ನೀಡುವ ಮೂಲಕ ತಾರತಮ್ಯ ಮಾಡುವುದನ್ನು ಈ ಕೂಡಲೇ ಸರಿಪಡಿಸಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದೀವಿ ಕೇಳಿ, ಎಲ್ಲ ಮುಳಬಾಗಿಲು ಕ್ಷೇತ್ರದ ಎಲ್ಲ ರೈತ ಬಾಂಧವರು, ಕೂಲಿ ಕಾರ್ಮಿಕರು, ಮಹಿಳೆಯರು, ಎಲ್ಲ ಜೊತೆಗೆ ಇಡೀ ಜಾನುವಾರುಗಳ ಸಮೇತ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕುವ ಎಚ್ಚರಿಕೆ ನೀಡ್ತಾ ಇದ್ದೀವಿ. ನಮಗೆ ಅನುದಾನ ಕೇಳ್ತಾ ಇದ್ದೀವಿ. ನಾವು ಕಟ್ಟೋ ತೆರಿಗೆ ಹಣದಲ್ಲ ನಾವು ಅನುದಾನ ಕೇಳ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಎಲ್ಲಾ ಕಾಂಗ್ರೆಸ್ ಪಕ್ಷದ ಸ್ವಇಚ್ಛೆಯಿಂದ ನೀವೇನು ಪಿತ್ರಾರ್ಜಿತ ಆಸ್ತಿ ಮಾರಿಕೊಡು ಅಂತ ಕೇಳ್ತಾ ಇಲ್ಲ, ಕೇಳ್ತಾರ? ದಯವಿಟ್ಟು ನಮ್ಗೆ ಅನುದಾನವನ್ನು ಬಿಡುಗಡೆ ಮಾಡಿ, ತಾರತಮ್ಯ ಮಾಡದೆ ಅಭಿವೃದ್ಧಿ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ತಾರತಮ್ಯ ಅಲ್ಲ, ಇಲ್ಲಿ 70,000 ಅಲ್ಲ, ಲಕ್ಷ ಓಟ್ ಹಾಕ್ಲಿ. ನಾವು ಕೇಳೋದೇನ್ ಗೊತ್ತಾ? ಇವತ್ತು ಇಂಡಿಪೆಂಡೆಂಟ್ ಆಗಿ ನಿಲ್ತಾರೆ.
ಯಾಕಂದ್ರೆ ಇಂಡಿಪೆಂಡೆಂಟ್ ನಿಲ್ತ ಮೇಲೆ ಅನುದಾನ ಕೊಡ್ತಾರಲ್ವ? ಅನುದಾನ ಕೊಟ್ಟ ಮೇಲೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ಬರಲ್ಲ, ಅಭಿವೃದ್ಧಿ ಅನ್ನೋ ಬರ್ತದೆ. ಇಲ್ಲಿ ಜೆಡಿಎಸ್ ಶಾಸಕರು ಇರ್ಬೋದು, ಕಾಂಗ್ರೆಸ್ ಶಾಸಕರು ಇರ್ಬೋದು, ಬಿಜೆಪಿ ಶಾಸಕರು ಇರ್ಬೋದು, ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಅದೊಂದು ಭಾಗ. ಅದನ್ನು ಕೇಳೋ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಪಾಪ ಅವರು ನಮ್ಮ ಶಾಸಕರು ಹೋಗಿ ವಿಧಾನಸೌಧದಲ್ಲಿ ಕೇಳ್ತಾರೆ, ಬಾ ನಮ್ಗೆ ಅನುದಾನ ಕೊಡಿ ಸ್ವಾಮಿ ಅಂತ. ಅನುದಾನನೇ ಬಿಡುಗಡೆ ಮಾಡಿಲ್ಲ ಅಂದ್ರೆ ಅವ್ರು ಏನು ಅಭಿವೃದ್ಧಿ ಮಾಡೋದು? ಜನಸಾಮಾನ್ಯರಿಗೆ ಎಷ್ಟು ಅಂತ ಹೇಳಲ್ಲ. ಏನು ಇವತ್ತು ದಾನಿಗಳು ಮತ್ತು ಸಮಾಜ ಸೇವಕರಿಂದ ನಾವೇನು ಭಿಕ್ಷೆ ಬೇಡಕ್ಕಾಗುತ್ತದ? ಎಷ್ಟಂತ ಕೇಳ್ಕೊಡೋದಾಗ್ತದ? ಅಲ್ಲ, ನೀವೇ ಹೇಳಿ, ಮಾಧ್ಯಮ ಮಿತ್ರರು ನಾವೇ ಹೇಳ್ತಾ ಇದೀವಿ, ಎಷ್ಟಂತ ಕೇಳಕ್ಕಾಗ್ತದೆ? ಒಂದಿನ ಕೊಡ್ಬೋದು, 2 ದಿನ ಕೊಡ್ಬೋದು, 3 ದಿನ ಕೊಡ್ಬೋದು, 4 ದಿನ ಕೊಡ್ತಾರ ಸ್ವಾಮಿ? ನಾವ್ ಹೇಳ್ತಾ ಇರೋದು 224 ಕ್ಷೇತ್ರಗಳಿಗೆ ಸಮಾನವಾದ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ತಾರತಮ್ಯ ಮಾಡದೆ ಬಿಡುಗಡೆ ಮಾಡಲೇಬೇಕು. ಇದು ಕಾಂಗ್ರೆಸ್, ಇದು ಬಿಜೆಪಿ, ಇದು ಜೆಡಿಎಸ್ ಅಂತ ಹೇಳಬಾರ್ದು. ಇದು ಪ್ರಜಾಪ್ರಭುತ್ವದಲ್ಲಿ ಪ್ರಜಾ ಪ್ರಗತಿಗಾಗಿ, ಅಭಿವೃದ್ಧಿಗಾಗಿ ಈ ಒಂದು ಸಂವಿಧಾನದ ಅಡಿಯಲ್ಲಿ ಅನುದಾನ ಬಿಡುಗಡೆ ಮಾಡಲೇಬೇಕು. ಬಿಡುಗಡೆ ಮಾಡಿಲ್ಲ ಅಂದ್ರೆ ಬಿಡುಗಡೆ ಮಾಡಿಸೋದು ಯಾವ ರೀತಿ ಅಂತ ನಮಗೂ ಗೊತ್ತೇ, ನಾವು ಮಾಡಿಸ್ತೀವಿ. ಮುಂದೆ ಸರ್ಕಾರ ಇತ್ತು, ಎಚ್ ನಾಗೇಶ್ವರ ಅವರು ಸಚಿವರು ಆಗಿದ್ರು, ಇಲ್ಲಿ MLAನೂ ಆಗಿದ್ರು, ಅನುದಾನನೂ ಬಿಡುಗಡೆ ಮಾಡ್ತಾ ಇದ್ರು. ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲಿ ಅನುದಾನ ಬಿಡುಗಡೆ ಆಗ್ತಾ ಇದೆ? ಅರ್ಧಂಬರ್ಧ ರಸ್ತೆಗಳು ಹಂಗೆ ಇದೆ, ಹದಗೆಟ್ಟಿರುವ ಶಾಲೆಗಳು ಹಂಗೆ ಇದೆ, ಅನುದಾನ ತಾರತಮ್ಯ ಮಾಡ್ತಾ ಇದೆ. ಇವತ್ತು ಬಂಗಾರಪೇಟೆಗೆ ನಿನ್ನೆಲ್ಲ ಮೊನ್ನೆ ನೋಡಿರ್ತೀರ, 100 ಕೋಟಿ ಬಿಡುಗಡೆ ಮಾಡಿದ್ರು. ಇದು ಯಾರಿಗೆ ಇದಕ್ಕೆ ಮಾಲೂರಿಗೆ 150 ಕೋಟಿ. ಎಲ್ಲಲ್ಲಿ ಟಾಪ್ 1 ಇರೋದು KGF, 300 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಎಲ್ಲಿಗೂ ಬಿಡುಗಡೆ ಮಾಡ್ತಾ ಇದಾರೆ. ಮುಳಬಾಗಿಲು ಕ್ಷೇತ್ರದ ಜನ ಏನು ಜನ ಅಲ್ವಾ? ಏನು ಮತ ಹಾಕಿಲ್ವಾ ಯಾರಿಗೂ? ಸರ್ಕಾರದಲ್ಲಿ ಇಲ್ವಾ ಅವರು? ಅವರು MLA ಸ್ವಾಮಿ, ಅವರು ಪ್ರಜಾಪ್ರಭುತ್ವ MLA ಆಗಿರೋದು, ಅವರು MLA ಅಂತ ಗುರುಸ್ರಿ, ಅನುದಾನ ಕೊಡ್ರಿ. ನಿಮ್ಮ ರಾಜಕೀಯ ಬೇರೆ ಎಲ್ಲನ ಮಾಡ್ಕೊಳ್ಳಿ, ಆದ್ರೆ ಅಭಿವೃದ್ಧಿ ಆಗಬೇಕು, ಅನುದಾನ ಬಿಡಬಾರ್ದು. ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಮುಳಬಾಗಿಲು ಕ್ಷೇತ್ರದ ಜನ ಯಾವ ರೀತಿ ತಾರತಮ್ಯಕ್ಕೆ ತಿರುಗಿ ಬೀಳ್ತಾರೆ ಅಂತೇಳಿ ನೋಡಲ್ಲ, ಮಾಡಿ ತೋರಿಸ್ತಾರೆ.
ಈಗ ಹೆಚ್ಚಿಗೆ ಇರೋದು ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ಕ್ಷೇತ್ರ ಪವಿತ್ರ, ಅಂದರೆ ಪ್ರವಾಸಿ ತಾಣಗಳು ಜಾಸ್ತಿ ಇರೋದು. ಹೆಚ್ಚಿಗೆ ಬರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಆದರೂ ಯಾಕೆ ಕಡೆಗಣಿಸ್ತಾರೆ?
ಅಲ್ಲ, ಕಡೆಗಣಿಸಿದಾರೆ ಅಂದ್ರೆ ಅನುದಾನ ಕೊಟ್ಬಿಟ್ರೆ ನಾಳೆ ಮಳಿಗೆ ಮತ್ತೆ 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 ಗೆದ್ದು ಬಿಡ್ತಾರೆ, ಹ್ಯಾಟ್ರಿಕ್ ಆಗ್ಬಿಡ್ತಾರೆ ಸಮೃದ್ಧಿ ಮಂಜಣ್ಣವ್ರು. ಯಾಕೆ ಗೆಲ್ಲಬೇಕು ಅನ್ನೋ ಇಂಟೆನ್ಷನ್ನು ಅವ್ರಿಗಿರ್ತದೆ. ಯಾಕಂದ್ರೆ ಆಡಳಿತಾರೂಢ ಪಕ್ಷ ಅಲ್ವಾ, ಯಾವುದು ಶಾಶ್ವತ ಅಲ್ಲ ಸರ್. ಹುಟ್ಟು ಉಚಿತ, ಸಾವು ಖಚಿತ. ನಾವು ಮಾನವೀಯತೆ ಅನ್ನೋದೇ ಮಾನವೀಯತೆ ಮೌಲ್ಯವೇ ನಿಶ್ಚಿತ. ಆ ನಿಶ್ಚಿತ ಉಳಿಬೇಕಾದ್ರೆ ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿ ಆಗ್ಬೇಕಾದ್ರೆ ತಾರತಮ್ಯ ಬಿಡಬೇಕು. ತಾರತಮ್ಯ ಬಿಡಿಲ್ಲ ಅಂದ್ರೆ ಮುಂದೆ ನಾವು ಯಾವ ರೀತಿ ಅನುದಾನ ಬಿಡುಗಡೆ ಮಾಡಿಸ್ಕೋಬೇಕು ಅಂತ ನಮಗೂ ಗೊತ್ತಿದೆ, ಮಾಡ್ಕೊಳ್ಳಿ.
ಮೂಡಲಬಾಗಿಲು ಅಂದರೆ ಮುಳುಬಾಗಿಲು ದೇವಸ್ಥಾನಕ್ಕೆ, ಕುರುಡುಮಲೆ ವಿನಾಯಕನ ದೇವಸ್ಥಾನಕ್ಕೆ ದರ್ಶನ ಕೊಟ್ಟು, ಇದು ದರ್ಶನಕ್ಕೆ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಚುನಾವಣೆಗೆ ಹೋಗಿ ಗೆದ್ದು ಅಧಿಕಾರ ಪಡಿತಾರೆ. ಆದರೆ ಕೋಲಾರ ಜಿಲ್ಲೆಯಲ್ಲಿ 6 ಕ್ಷೇತ್ರಗಳಿದ್ದು ಅದರಲ್ಲಿ 2 JDS, 4 Congress ಗೆದ್ದಿದೆ. ಬಂಗಾರಪೇಟೆಗೆ 200 ಕೋಟಿ, ಮಾಲೂರಿಗೆ 200 ಕೋಟಿ, ಕೋಲಾರ್ಗೆ 200 ಕೋಟಿ ಅನುದಾನ ನೀಡ್ತಾರೆ. ಎಲ್ಲ ಕಡೆ 200 ಕೋಟಿ, KGF ಹತ್ರ ಹೇಳೋದೇ ಬೇಕಾಗಿಲ್ಲ, ಸಾಕಷ್ಟು ಕೊಟ್ಬಿಟ್ಟಿದ್ದಾರೆ. ಮುಳುಬಾಗಿಲು ತಾಲೂಕಲ್ಲಿ JDS ಶಾಸಕರಿರೋದು, ಶ್ರೀನಿವಾಸಪುರ ತಾಲೂಕಲ್ಲಿ JDS ಶಾಸಕರಿರೋದು, ಇವರೇನು ಸಂವಿಧಾನಬದ್ಧವಾಗಿ ಚುನಾವಣೆಯಲ್ಲಿ ಗೆದ್ದು ಬಂದಿಲ್ವಾ? ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ಎಷ್ಟೋ ಬಾರಿ ನಮ್ಮ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ವಿಧಾನಸೌಧದಲ್ಲಿ ಅವರು ಧ್ವನಿ ಎತ್ತಿ ಕೇಳಿದ್ದಾರೆ, ನಮ್ಮ KSRTC bus ಸ್ಟ್ಯಾಂಡಲ್ಲಿ CC ಕ್ಯಾಮ್ರಾಗಳಿಲ್ಲ ಅಂತ ಕೇಳೋ ಪರಿಸ್ಥಿತಿ ನಮ್ಮ ಶಾಸಕರಿಗ. ಏನು ಅವ್ರು ಮಾಡಿರೋದು, ಏನು ಅವ್ರು ಮಾಡಿರೋಂಥ ಪಾಪ? ಅವ್ರಿಗೆ ನೀವು ಅನುದಾನ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ ನೀವು. ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದಿರುವಂಥ ಶಾಸಕರಿಗೆ ಒಂದು ಅನುದಾನ, ಬೇರೆ ಪಕ್ಷದಲ್ಲಿ ಗೆದ್ದಿರೋರಿಗೆ ಅನುದಾನ ಇಲ್ವಾ? ಅವ್ರು MLAಗಳಲ್ವಾ? ಅವರು ಸ್ವಂತ ದುಡ್ಡಿಂದ, ಯಾರು ಸಮೃದ್ಧಿ ಮಂಜಣ್ಣ ಅವರು ಸ್ವಂತ ದುಡ್ಡಿಂದ ಅವ್ರ ಕೈಯಿಂದ ಖರ್ಚು ಮಾಡಿ ತಾಲೂಕಲ್ಲಿ ಕುಂದುಕೊರತೆಗಳೆಲ್ಲ ನೋಡ್ತಾ ಇದ್ದಾರೆ. ಅಂತ ಮಹಾನುಭಾವರು, ಅಂತ ಕೆಲಸ ಮಾಡುವಂಥ ಶಾಸಕರ ಬಗ್ಗೆ ಕಿಂಚಿತ್ತೂ ನಿಮಗೆ ಗಮನ ಇಲ್ದಿರ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಮುಳಬಾಗಿಲು ತಾಲೂಕಿಗೆ ಇಷ್ಟವರೆಗೂ ಒಂದೇ ಒಂದು 10 ರೂಪಾಯಿ ಅಷ್ಟು ಅನುದಾನ ನೀಡಲಿಲ್ಲ ಅಂದ್ರೆ ಮುಳಬಾಗಿಲು ತಾಲೂಕನ್ನ ಎಷ್ಟು ಕಡೆಗಣಿಸ್ತಾ ಇದ್ದೀರಾ? ನಾವು ಗಡಿ ಭಾಗದಲ್ಲಿ ಇರುವಂತವ್ರು, ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಸಾಕಷ್ಟು ಅನುದಾನಗಳು ಬೇಕಾಗಿದೆ. ಅದನ್ನು ಎಷ್ಟು ಅಂತ ಅವರು ಬಾಯ್ ಬಾಯ್ ಬಡ್ಕೊಂಡು ಅವ್ರು ನಿಮ್ಮನ್ನ ಸರ್ಕಾರದ ಗಮನಕ್ಕೆ ತಗೊಂಡ್ಬರೋದು. ನಿಮ್ಗೆ ಎಷ್ಟೋ ಬಾರಿ DK Shivakumar ಅವ್ರು ಕೇಳಿದ್ದಾರೆ, ನಮ್ಮ ಮಾನ್ಯ ಸಿದ್ದರಾಮಯ್ಯ ಅವ್ರು ಕೇಳಿದ್ದಾರೆ, ಉಸ್ತುವಾರಿ ಸಚಿವರನ್ನ ಕೇಳಿದ್ದಾರೆ, ನಮ್ಮ ತಾಲೂಕಿಗೆ ಇಷ್ಟು ಅನುದಾನ ಬೇಕು ಅಂತ. ಯಾವುದನ್ನು ನೀವು ಗಮನಕ್ಕೆ ತಗೊಂಡಿದ್ದೀರಾ? ಮುಳಬಾಗಿಲು ತಾಲೂಕಿನ ಇಷ್ಟು ಕಡೆಗಣೆ ಈ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದೀರಾ. ಇವಾಗ 15% ಏನು ಬೆಲೆ ಏರಿಕೆ ಮಾಡಿದ್ದೀರಾ KSRTCದು, ಆ ಬೆಲೆ ಏರಿಕೆ ಮಾಡಬೇಕಂತ ನೈತಿಕ ಹಕ್ಕು ನಿಮ್ಗಿಲ್ಲ. ಕಾರಣ ಏನು ಅಂದ್ರೆ ನಮ್ಮ KSRTC bus ಸ್ಟ್ಯಾಂಡಲ್ಲಿ CC ಕ್ಯಾಮ್ರಾಗಳಿಲ್ಲ, ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಹೆಣ್ಮಕ್ಳು ಮಲಗಕ್ಕೆ ರೆಸ್ಟ್ ರೂಮ್ ಇಲ್ಲ. ಅದನ್ನೆಲ್ಲ ನೋಡೋ ಯೋಗ್ಯತೆ ಇಲ್ದಿರೋ ಸರ್ಕಾರ, ನಮ್ಮ ತಾಲೂಕಿಗೆ ಅನುದಾನ ಕೊಡದಿರೋ ಯೋಗ್ಯತೆ ಇರೋಂಥ ಸರ್ಕಾರ ಈಗ ಬೆಲೆ ಏರಿಕೆ ಮಾಡೋಕೆ ಮಾತ್ರ ಮುಂದೆ ಬರ್ತೀರಾ ನೀವು? ಮುಳುಬಾಗಲನ್ನ ಕಡೆಗಣಿಸಿದ್ರೆ ಮುಂದಿನ ದಿನಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ತಕ್ಕ ಫಲಿತಾಂಶ ನೀವು ನೋಡಬೇಕಾಗತ್ತೆ. ಕಾರಣ ಏನು ಅಂದ್ರೆ ಮುಳುಬಾಗಲಲ್ಲಿ ನಮ್ಮ ಕುರುಡುಮಲೆ ವಿನಾಯಕರ ದರ್ಶನಕ್ಕೆ ಗೇಟ್ ಕೂಡ ಸೇರಿಸಲ್ಲ ನೀವು. ಆಮೇಲೆ ಈ ಪರಿಸ್ಥಿತಿಗೆ ಬರ್ತೀರಾ? ದಯವಿಟ್ಟು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ, ಸ್ವಾಮಿ, ನಮ್ಮ ಮುಳಬಾಗಿಲು ತಾಲೂಕು ಅಂತ ಒಂದಿದೆ, ಇಲ್ಲಿ ಒಂದು MLA ಅಂತ ಒಬ್ರು ಇದ್ದಾರೆ, ಅವರು ಜನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಮೇಲೂ ಸ್ವಲ್ಪ ದಯೆ ತೋರಿಸಿ ನಮಗೂ ಒಂದು ಒಳ್ಳೆ ಅನುದಾನ ಕೊಟ್ಟು ನಮ್ಮ ತಾಲೂಕು ಸ್ವಲ್ಪ ಇಂಪ್ರೂವ್ಮೆಂಟ್, ಆ ಕ್ಷೇತ್ರವನ್ನು ಇಂಪ್ರೂವ್ಮೆಂಟ್ ಮಾಡಲು ಸ್ವಲ್ಪ ಅವಕಾಶ ಮಾಡಿಕೊಡ್ಲಿ ಅಂತ ತಮ್ಮಲ್ಲಿ ಬೇಡ್ತಾ ಇದ್ದೀವಿ.